ಮನೆಯಲ್ಲೇ ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಮನೆಯಲ್ಲೇ ತುಂಬ ಸುಲಭವಾಗಿ ಮತ್ತು ಕೆಡದೇ ಇರೋ ಥರ ಯಾವ ರೀತಿ ನಾವು ಸಾಂಬಾರು ಪುಡಿನ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಆದರೆ ನಾನು ಮಾಡೋ ರೀತಿ ಮತ್ತು ನಾನು ಸ್ಟೋರ್ ಮಾಡೋ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆವರೆಗೆ ನೋಡಿದ್ರೆ ನಿಮಗೆ ಫುಲ್ಲು ಡೀಟೇಲಾಗಿ ಗೊತ್ತಾಗತ್ತೆ. ಮಿಸ್ ಮಾಡ್ದಾಗೆ ನೋಡಿ. ನಾನಿಲ್ಲಿ ತೊಗೊಂಡಿರೋ ಐಟಮ್ಸ್ಗಳನ್ನೆಲ್ಲನೂ ಒಂದು ಸತಿ ತೋರಿಸ್ಬಿಡ್ತೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಜೊತೆಗೆ ಧನಿಯಾ ಬೀಜ ಹಾಗೆ ಬೇಳೆಗಳನ್ನ ಕೂಡ ತೊಗೊಂಡಿದ್ದೀನಿ. ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಅದನ್ನು ತಿಳಿಸ್ತೀನಿ. ಕಡಲೆಬೇಳೆ, ತೊಗರಿಬೇಳೆ, ಜೀರಿಗೆ, ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು ತೊಗೋಬೋದು, ಜೀರಿಗೆ ಕೂಡ ತೊಗೊಳ್ಳಿ. ಮತ್ತು ಮೆಣಸು, ಅದ್ರ ಜೊತೆಗೆ ಮೆಂತ್ಯ, ಸಾಸಿವೆ. ನಿಮಗೆ ಸ್ವಲ್ಪ ಜಾಸ್ತಿ ಸ್ಪೈಸಿ ಬೇಕು ಅಂತಂದರೆ ಇಲ್ಲಿ ನೀವು ಚಕ್ಕೆ ಮತ್ತು ಹೂವು, ಲವಂಗ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ಒಂದು ಹಿಂಗ್ ಬಾಟಲ್ನ ತೊಗೊಂಡಿದ್ದೀನಿ. ಇದನ್ನು ಕಂಪ್ಲೀಟ್ ಪ್ರೊಸೆಸ್ ನೋಡಿ ಯಾವ ರೀತಿ ನಾನು ಹುರ್ಕೋತಾ ಇದ್ದೀನಿ ಅಂತ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎಲ್ಲವನ್ನು ಕೂಡ ನೀಟಾಗಿ ಹುರ್ಕೊಳ್ಳಿ. ನಾನೇನೇನು ತೋರಿಸ್ದೆ ಅಲ್ವಾ ಐಟಮ್ಸು, ಅದೆಲ್ಲನೂ ಕೂಡ ಮಿಸ್ ಮಾಡ್ದಲೇ ಹಾಕಿದ್ರೆ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಜನ ಸಾಂಬಾರು ಪೌಡ್ರನ್ನ ತುಂಬ ತರಹ ವೆರೈಟಿಯಾಗಿ ಮಾಡ್ತಾರೆ, ಆದರೆ ಸಾಂಬಾರು ಟೇಸ್ಟೇ ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಾಂಬಾರು ಪುಡಿಗೆ ಏನೇನು ಹದವಾಗಿ ಹಾಕಬೇಕೋ ಅದನ್ನು ಹಾಕಿದ್ರೆ ಮಾತ್ರ ಸಾಂಬಾರು ಟೇಸ್ಟ್ ಬರುತ್ತೆ. ಎಲ್ಲವನ್ನು ಕೂಡ ಮಿತಿಯಾಗಿ ಹಾಕಬೇಕು, ಯಾವುದು ಕೂಡ ಒಂದು ಸ್ವಲ್ಪನೂ ವ್ಯತ್ಯಾಸ ಆಗದೇ ಇರೋ ಥರ ನಾವು ಸ್ವಲ್ಪ ಮಿತಿ ಇತಿಯಿಂದ ಬಳಸಿದ್ರೆ ನಿಜವಾಗ್ಲೂ ಕೂಡ ಎಲ್ಲ ಟೇಸ್ಟು ತುಂಬಾ ಚೆನ್ನಾಗಿರತ್ತೆ. ನೀವು ಸಾಂಬಾರು ಪೌಡ್ರನ್ನ ಯಾವಾಗ ಬೇಕಾದರೂ ಮಾಡ್ಕೋಬೇಕಾದ್ರೂ ಕೂಡ ಎಲ್ಲವನ್ನು ಕ್ವಾಂಟಿಟಿ ನೋಡ್ಕೊಂಡು ಹಾಕಿ. ಆದರೆ ಜೀರಿಗೆನ ಮಾತ್ರ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕಿದ್ರೂ ಕೂಡ ಸಾಂಬಾರು ಪೌಡ್ರು ತುಂಬಾ ಚೆನ್ನಾಗಿರತ್ತೆ. ನಾನಿಲ್ಲಿ ಒಂದು ಒಂದರಿಂದ ಒಂದೂವರೆ ಕೆ ಜಿ ಸಾಂಬಾರು ಪೌಡ್ರನ್ನ ಮಾಡ್ತಿರೋದ್ರಿಂದ ಎಲ್ಲನೂ ಕೂಡ ನಾನು ಯಾವ್ಯಾವ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಸಾಂಬಾರು ಪುಡಿನ ಮಾಡೋದಕ್ಕೆ ಮೊದಲು ಧನಿಯಾ ಬೀಜ ಹಾಗೆ ಮೆಣಸಿನ್ಕಾಯಿ ಎಲ್ಲವನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಎತ್ತಿಟ್ಕೊಂಡಿರಬೇಕು. ಅದರ ಜೊತೆಗೆ ಬೇಳೆನೂ ಕೂಡ ನೀವು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಫ್ರೈ ಮಾಡಿದ್ರೆ ಟೇಸ್ಟ್ ಕೂಡ ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಅಥವಾ ನೀವು ವಿಂಟರಲ್ಲಿ ಮಾಡ್ತಾಯಿದ್ದೀರಾ ಅಥವಾ ಮಳೆಗಾಲದಲ್ಲಿ ಮಾಡ್ತಾಯಿದ್ದೀರಾ ಅಂತ ಅಂದಾಗ ಅದನ್ನು ಸ್ವಲ್ಪ ಬಿಸಿ ಮಾಡಿ ಹುರಿದು ಚೆನ್ನಾಗಿ ಆಮೇಲೆ ಕೂಡ ನೀವು ಪುಡಿ ಮಾಡಿಸ್ಕೋಬೋದಾಗತ್ತೆ.
ಗುಂಟೂರು ಮೆಣಸಿನ್ಕಾಯಿನ ಎಷ್ಟು ತೊಗೊಂಡಿರ್ತೀರಾ ಅದರ ಅರ್ಧದಷ್ಟು ನೀವು ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೋಬೇಕಾಗತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿನ ಏನಕ್ಕೆ ನಾವು ತೊಗೋತೀವಿ ಅಂತಂದರೆ ಅದು ಸ್ವಲ್ಪ ಕಲರ್ ಜಾಸ್ತಿ ಕೊಡುತ್ತೆ, ಹಾಗಾಗಿ ನೀವು ಜಾಸ್ತಿ ಕ್ವಾಂಟಿಟಿಲಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಖಾರ ಬೇಕು ಅಂತ ಅನ್ನೋರು ಚುರುಕು ಮೆಣಸಿನ್ಕಾಯಿ ಅಂತ ಬರುತ್ತೆ, ಅದನ್ನು ಚೋಟ್ ಅಂದರೆ ಚಿಕ್ಕ ಮೆಣಸಿನ್ಕಾಯಿ ಅಂತ ಬರುತ್ತೆ, ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಅದು ತುಂಬಾ ಖಾರ ಇರುತ್ತೆ. ಎಲ್ಲವನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಿಂಗನ್ನು ಬಳಸೋದನ್ನು ಮರೀಲೇಬೇಡಿ. ನಾನಿಲ್ಲಿ ಒಂದು ಕೆ ಜಿ ಒಂದರಿಂದ ಒಂದೂವರೆ ಕೆ ಜಿ ಪುಡಿನ ಮಾಡ್ತಿರೋದ್ರಿಂದ ಒಂದು ಕೆ ಜಿ ಆಗುವಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಮುಕ್ಕಾಲು ಮುಕ್ಕಾಲು ಕೆ ಜಿ ಆಗುವಷ್ಟು ತೊಗರಿಬೇಳೆ, ಕಡಲೆಬೇಳೆ, ಜೊತೆಗೆ ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿ ಆಗುವಷ್ಟು ಜೀರಿಗೆ, ಎರಡರಿಂದ ಮೂರು ಅರಿಶಿಣದ ಕೊನೆ, ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ, ಒಂದು ಮೂರರಿಂದ ನಾಲ್ಕು ಪಲಾವ್ ಹೂವು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಪಲಾವ್ ಎಲೆ ಕೂಡ ಮಿಕ್ಸ್ ಮಾಡ್ಬೋದು. ಜೊತೆಗೆ ಮೆಂತ್ಯನ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ನೀವು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆನ ತೊಗೋಬೇಕಾಗತ್ತೆ. ಇದೆರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಹಾಕಿ, ಜೊತೆಗೆ ಮೆಣಸನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದ್ರೆ ಸಾಂಬಾರು ಪುಡಿ ಹಾಳಾಗತ್ತೆ, ಜೊತೆಗೆ ಸಾಂಬಾರು ಕೂಡ ಟೇಸ್ಟ್ ಇರೋದಿಲ್ಲ. ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಕೂಡ ನೀವು ಸಮ ಪ್ರಮಾಣದಲ್ಲಿ ಹಾಕಿ. ನೀವು ಒಂದು ಒಂದೂವರೆ ಕೆ ಜಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಆಗುವಷ್ಟು ನೀವು ಬೇಳೆಗಳನ್ನ ಬಳಸಬೇಕಾಗತ್ತೆ. ಉದ್ದಿನ ಕಾಳನ್ನ ಅಥವಾ ಉದ್ದಿನ ಬೇಳೆನ ಯಾಕೆ ಜಾಸ್ತಿ ಬಳಸಬಾರ್ದು ಅಂತಂದರೆ ಸಾಂಬಾರು ಬೇಗ ಹಾಳಾಗತ್ತೆ. ಜೊತೆಗೆ ಹೆಸ್ರು ಬೇಳೆ ಅಥವಾ ಹೆಸ್ರು ಕಾಳು ಬಳಸ್ತೀರಿ ಒಬ್ಬೊಬ್ಬರು, ಆದರೆ ಅದು ಸಾಂಬಾರು ಬೇಗ ಕೆಡೋದಕ್ಕೆ ಕಾರಣ ಆಗುತ್ತೆ. ನಾನು ಅದನ್ನೆಲ್ಲನೂ ಕೂಡ ಸ್ಕಿಪ್ ಮಾಡ್ತೀನಿ, ಅದು ಯಾವುದನ್ನು ಕೂಡ ಬಳಸೋದಿಲ್ಲ. ನನಗೆ ಈ ಸಾಂಬಾರು ರೆಸಿಪಿನ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು. ಸಾಂಬಾರು ಪೌಡ್ರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ನಾವು ಎಷ್ಟೇ ಕ್ವಾಂಟಿಟೀಲಿ ಹಾಕಿ ಮಾಡಿದರೂ ಕೂಡ ಚೆನ್ನಾಗಿಲ್ಲ ಅಂತ, ಅಂದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ಅಂತ ಒಬ್ಬೊಬ್ಬರು ಅಂದ್ಕೋತಾರೆ. ಅಂಥವರು ಒಂದು ಸಲ ವೀಡಿಯೋನ ನೋಡಿಕೊಂಡು ನೀಟಾಗಿ ಮೆಷರ್ಮೆಂಟಲ್ಲಿ ಹಾಕ್ಕೊಂಡು ನೀವು ಸಾಂಬಾರು ಪೌಡರ್ನ ಮಾಡಿಕೊಂಡ್ರೆ ವರ್ಷಗಟ್ಟಲೆ ಇಟ್ಕೊಂಡ್ರೂ ಕೂಡ ಏನೂ ಹಾಳಾಗೋದಿಲ್ಲ. ಅದಕ್ಕೆ ನಾವು ಉಪ್ಪು ಬೆರೆಸಿಡಬೇಕು ಅಥವಾ ಮೇಲೆ ಕರ್ಬೇವಿನ ಸೊಪ್ಪನ್ನು ಮೇಲೆ ಉದುರಿಸಿ ಇಡಬೇಕು ಅಂತ ಹೇಳ್ತಾರೆ, ಜಾಸ್ತಿ ದಿನ ಕೆಡೋದಿಲ್ಲ ಅಂತ. ಆದರೆ ಅದ್ಯಾವುದನ್ನು ಮಾಡ್ದಲೇ ಒಂದು ವರ್ಷದವರೆಗೆ ನೀವು ನೀಟಾಗಿ ಸ್ಟೋರ್ ಮಾಡ್ಬೋದಾಗತ್ತೆ. ಈ ರೀತಿ ಒಂದು ಪ್ರೊಸೀಜರಲ್ಲಿ ನೀವು ಮಾಡಿಕೊಂಡ್ರೆ ಬಿಸಿಲಲ್ಲಿ ನೀಟಾಗಿ ಒಣಗಿಸಿ ನೀಟಾಗಿ ಕಾಳು ಮತ್ತು ಮೆಣಸಿನ್ಕಾಯಿ ಧನಿಯಾ ಎಲ್ಲನೂ ಕೂಡ ಫ್ರೈ ಮಾಡಿ ನಂತರ ನೀವು ಮಿಷಿನ್ಗೆ ಕೊಡೋದ್ರಿಂದ ಯಾವುದೇ ರೀತಿ ಪುಡಿ ಹಾಳಾಗೋದಿಲ್ಲ. ಜೊತೆಗೆ ನೀವು ಸಪ್ರೇಟಾಗಿ ದಿನ ಬಳಸೋ ಪುಡಿ ಮತ್ತು ನೀವು ಏನು ಜಾಸ್ತಿ ಸ್ಟೋರ್ ಮಾಡಿರ್ತೀರಲ್ಲ ಬಾಕ್ಸು, ಆ ಬಾಕ್ಸಿಗೆ ನೀರು ತಾಗದೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಸೌಟಾಗಿರ್ಬೋದು ಅಥವಾ ಸ್ಪೂನ್ ಆಗಿರ್ಬೋದು, ನೀವು ಯೂಸ್ ಮಾಡಬೇಕಾದ್ರೆ ನೀರಿನ ಅಂಶ ಇಲ್ಲದೆ ಇರೋ ಸೌಟನ್ನು ನೀವು ಬಳಸಿದ್ರೆ ಅದು ಪುಡಿ ಬೇಗ ಹಾಳಾಗೋದಿಲ್ಲ, ಜಾಸ್ತಿ ದಿನ ಬರುತ್ತೆ. ಮತ್ತು ಪುಡಿ ಕೂಡ ಸ್ಮೆಲ್ ಕೂಡ ಹಾಳಾಗೋದಿಲ್ಲ. ನೀವು ಟೈಟ್ ಆಗಿರೋವಂಥ ಬಾಕ್ಸಿಗೆ ಹಾಕಿಟ್ರೆ ಒಂದು ವರ್ಷದವರೆಗೆ ನೀಟಾಗಿ ಅದೇ ಥರ ಮೇಂಟೈನ್ ಆಗಿರುತ್ತೆ. ನೀವು ಎಷ್ಟು ದಿನ ಆದಮೇಲೆ ಕೂಡ ನೀವು ಬಳಸ್ಕೋಬೋದಾಗತ್ತೆ. ಸಾಂಬಾರು ಪುಡಿ ಮಾಡೋದು ತುಂಬ ಕಷ್ಟ ಅಂತ ಅಂತಾರೆ. ಈ ನಾನು ತೋರಿಸಿರೋ ಮೆಥಡಲ್ಲಿ ಅಥವಾ ನಾನು ಹೇಳಿರೋ ಪ್ರೊಸೀಜರಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ಕಷ್ಟ ಅಂತಲೇ ಅನಿಸೋದಿಲ್ಲ. ನಾನು ಎಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಎಲ್ಲವನ್ನು ಕೂಡ ನೀಟಾಗಿ ಫ್ರೈ ಮಾಡಿ ಅದನ್ನು ತಣಿಯೋಕ್ಕೆ ಬಿಟ್ಟಿದ್ದೀನಿ, ಅಂದರೆ ಆರೋಕ್ಕೆ ಬಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ಇಲ್ಲಿ ಎಲ್ಲ ಕೂಡ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಮುರಿದ್ರೆ ಕೂಡ ಮುರ್ಕೋತಾ ಇದೆ. ಎಲ್ಲ ಬೇಳೆ, ಕಾಳು, ಧನಿಯಾ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ನಾನಿಲ್ಲಿ ಒಂದು ಚೀಲ ಅಂತ ಅಂದರೆ ಒಂದು ಪಾತ್ರೆಗಾದರೂ ಹಾಕ್ಕೋಬೋದು. ಹಾಕ್ಕೊಂಡು ನಾನಿಲ್ಲಿ ಬಿಡಿಸಿ ಜರಡಿ ಮಾಡಿ ಇಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು. ಅಷ್ಟು ಒಂದು ಒಂದೂವರೆ ಕೆ ಜಿ ಮಾಡಿರೋದಕ್ಕೆ ನನಗೆ ಒಂದು ಐದು ಕೆ ಜಿ ಆಗುವಷ್ಟು ಪುಡಿ ಸಿಕ್ಕಿದೆ. ಪುಡಿನ ನೀವು ಸ್ಟೋರ್ ಮಾಡಬೇಕಿದ್ರೆ ಅಲ್ಯೂಮಿನಿಯಂ ಪಾತ್ರೆಗೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಸ್ಟೀಲ್ ಪಾತ್ರೆನ ನೀಟಾಗಿ ತೊಳೆದು ಅದನ್ನು ಸ್ವಲ್ಪನೂ ಒದ್ದೆ ಇಲ್ಲದೆ ಇರೋ ಥರ ಒಂದು ಬಟ್ಟೆಲಿ ಒರೆಸಿ ಅದಕ್ಕೆ ನೀವು ತುಂಬಿಟ್ಕೊಂಡ್ರೆ ಒಂದು ವರ್ಷಗಟ್ಟಲೆ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಟೈಟಾಗಿ ಮುಚ್ಚಳನ ಹಾಕಿಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಯಾವ ರೀತಿ ಸಾಂಬಾರು ಪೌಡ್ರನ್ನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ.